ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ತುಂಬ ಸರಳವಾಗಿ ಮೂರು ಪಾಕೆಟ್ ಪರ್ಸ್ ಹೊಲಿಯೋದೇಗಂತ ತೋರಿಸ್ಕೊಡ್ತೇನೆ. ನೋಡಿ, ಹೊಸದಾಗಿ ಹೊಲಿಗೆ ಕಲಿತವ್ರು ಕೂಡ ಇದನ್ನು ಸುಲಭವಾಗಿ ಹೊಲಿಯಬಹುದು. ಇದು ಹೊಲಿಯೋದೇಗಂತ ನೋಡ್ಕೊಬರೋಣವಾ. ಇದಕ್ಕೆ ಅಂತ ನಾನು ಒಂದು ಹಳೆಯ ಸೀರೆಯ ಸೆರಗ ಉಪಯೋಗಿಸಿದ್ದೀನಿ. ತುಂಬ ಗ್ರ್ಯಾಂಡಾಗಿದೆ ಇದು. ನೋಡಿ, ಇದಕ್ಕೆ ಅಂತ ಮೂರು ಲೈನಿಂಗು ಪೀಸ್ ಕಟ್ ಮಾಡಿ ಅದಕ್ಕೆ ಕ್ಯಾನ್ವಾಸ್ ಜೋಡಿಸಿಟ್ಕೊಂಡಿದ್ದೀನಿ. ಇದರ ಅಳತೆ ಉದ್ದ ಹತ್ತು ಇಂಚಿದೆ, ಅಗಲ ಒಂಬತ್ತೂವರೆ ಇಂಚಿದೆ. ಹಾಗೆ ಇನ್ನೊಂದು ಪೀಸು ನಾಲ್ಕು ಮುಕ್ಕಾಲು ಇಂಚಿದೆ, ಅಗಲ ಒಂಬತ್ತೂವರೆ ಇಂಚಿದೆ. ಹಾಗೆ ಇನ್ನೊಂದು ನಾಲ್ಕು ಕಾಲು ಇಂಚಿದೆ, ಒಂಬತ್ತೂವರೆ ಇಂಚು ಅಗಲ ಇದೆ. ಹಾಗೆ ಇನ್ನೊಂದು ಮೂರು ಮುಕ್ಕಾಲು ಇಂಚು ಉದ್ದ ಇದೆ, ಒಂಬತ್ತೂವರೆ ಇಂಚು ಅಗಲ ಇದೆ. ಹೀಗೆ ಎಲ್ಲ ಮೂರು ಪೀಸನ್ನು ಅರ್ಧ ಅರ್ಧ ಇಂಚು ಕಮ್ಮಿ ತಗೋಬೇಕು ಒಂದಕ್ಕಿಂತ ಒಂದು. ಇನ್ನು ನೋಡಿ, ನಾನು ಇದರ ಮೇನ್ ಬಟ್ಟೆ ಮೇಲೆ ಇಟ್ಕೊಂಡು ಮೊದಲು ದೊಡ್ಡ ಪೀಸ ಸುತ್ತಲೂ ಗುರ್ತು ಹಾಕ್ಕೊಂಡು ಅದ್ರ ಕಟ್ ಮಾಡಿ ತೆಕ್ಕೊಳ್ತೀನಿ. ಹೀಗೆ ಕಟ್ ಮಾಡಿ ತೆಕ್ಕೊಂಡವನ್ನ ಬಾಕಿ ಉಳಿದ ಬಟ್ಟೆ ಮೇಲೆ ನೋಡಿ ಮತ್ತೆ ಮೂರು ಏನು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಅದನ್ನಿಟ್ಟು ಅವಕ್ಕೂ ಕಟ್ ಮಾಡ್ಕೊ ಬರ್ತೀನಿ. ನೋಡಿ, ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಈಗ ನಾನು ಲೈನಿಂಗಿಂದ ಒಂದು ಪೀಸು ದೊಡ್ಡ ಪೀಸ್ ಇಟ್ಕೊಂಡು ಅದ್ರ ಸೈಡಿಗೆ ಎರಡು ಪೀಸ್ ಕೂಡಿಸ್ತೀನಿ. ಹಾಗೆ ಕೆಳಗಡೆ ಒಂದು ಚಿಕ್ಕ ಪೀಸ್ ಕೂಡಿಸ್ತೀನಿ. ನೋಡಿ, ಹೀಗೆ ಜಾಯಿನ್ ಮಾಡ್ಕೊಬಂದೆ. ಈಗ ಇದನ್ನು ಹೀಗೆ ಉಲ್ಟಾ ಇಟ್ಕೊಂಡು ಅದ್ರ ಮೇಲೆ ಮೇನ್ ಫ್ಯಾಬ್ರಿಕ್ಕಿಂದು ಒಂದೊಂದೇ ಪೀಸ ಇಟ್ಕೋತ ಬರ್ತೀನಿ. ಅಂದರೆ ಸರಿಯಾಗಿ ನಮಗೆ ಯಾವುದು ಪೀಸ್ ಯಾವ ಕಡೆ ಕೂಡಿಸ್ಬೇಕಂತ ಅಂದಾಜಾಗಬೇಕಲ್ಲ, ಹಾಗಾಗಿ ನೋಡಿ ಹೀಗೆಲ್ಲವ ಪಿನಪ್ ಮಾಡ್ಕೊಳ್ತೀನಿ. ಲೈನಿಂಗಿಗೆ ಹೇಗೆ ಕೂಡಿಸಿದ್ದೀನೋ ಅದೇ ಪೀಸ ಆ ಕಡೆಯೇ ಹೀಗೆ ಕೂಡಿಸಿ ಎಲ್ಲದು ನೋಡಿ ಹೀಗೆ ಮೇನ್ ಫ್ಯಾಬ್ರಿಕ್ ಮೇಲೆ ಉಲ್ಟಾ ಇಟ್ಕೊಂಡು ಎಲ್ಲ ಜಾಯಿನ್ ಮಾಡ್ಕೊಬರ್ತೀನಿ. ನೋಡಿ, ಹೀಗೆ ಮಷಿನ್ ಮೇಲೆ ಮೊದಲು ಕೆಳಗಿನ ಪೀಸ ಜಾಯಿನ್ ಮಾ ಜೋಡಿಸ್ಕೋಬೇಕು. ಕೆಳಗಿನ ಪೀಸ ಜೋಡಿಸಾದ್ಮೇಲೆ ನೋಡಿ ಇದು ಹೊರಗೆ ಎಳ್ಕೊಂಡು ಈಗ ಇನ್ನೊಂದು ಪೀಸ ಅದು ಜಾಯಿನ್ ಮಾಡಿದ ಹೊಲಿಗೆ ಎಲ್ಲಿ ಬರುತ್ತೋ ಅಲ್ಲಿಂದ ಸರಿಯಾಗಿ ಜೋಡಿಸ್ಕೊಬರ್ತೀನಿ. ಇದು ಮುಖ್ಯ ಭಾಗಕ್ಕೆ ಸೈಡಿಗೆ ಒಂದು ಕಡೆ ದೊಡ್ಡ ಪೀಸು, ಒಂದು ಕಡೆ ಸಣ್ಣ ಪೀಸು ಜೋಡಿಸ್ತೀನಿ. ನೋಡಿ, ಹೀಗೆ ಕೆಳಗಡೆ ಎಲ್ಲದಕ್ಕಿಂತ ಚಿಕ್ಕ ಪೀಸು ಜೋಡಿಸ್ಬೇಕು. ಅಗಲ ಎಲ್ಲದರದ್ದು ಒಂಬತ್ತುವರೆ ಇಂಚು ಇರುತ್ತೆ ಸೇಮು. ನೋಡಿ, ಹೀಗೆ ಜೋಡಿಸ್ಕೊಬಂದೆ. ಎರಡು ಜೋಡಿಸಿದ್ದಾಯಿತು ಲೈನಿಂಗು ಮತ್ತು ಮುಖ್ಯ ಬಟ್ಟೆಗೆ. ಈಗ ನಾನಿದು ಹೀಗೆ ಮಡಚಿ ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಮೇಲೆ ಸ್ವಲ್ಪ ರೌಂಡ್ ಶೇಪ್ ಕೊಟ್ಟು ಅದರ ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ, ಹೀಗೆ ಮೇಲೆ ಒಂದು ಸ್ವಲ್ಪ ರೌಂಡ್ ಶೇಪ್ ಕೊಟ್ಕೊಂಡೆ. ಈಗ ಲೈನಿಂಗ್ ಸೀದಾ ಇಟ್ಕೊಂಡು ಅದ್ರ ಮೇಲೆ ಮೇನ್ ಫ್ಯಾಬ್ರಿಕ್ ಉಲ್ಟಾ ಇಟ್ಕೊಂಡು ನೋಡಿ ಹೀಗೆ ಎಲ್ಲ ಕಡೆ ಪಿನಪ್ ಮಾಡ್ಕೊಳ್ತೀನಿ.
ಪಿನಪ್ ಮಾಡಿಕೊಂಡು ಕೆಳಗಡೆ ಚಿಕ್ಕ ಪೀಸ್ ಇದೆಯಲ್ಲ ಅಲ್ಲಿ ಓಪನ್ ಮಾಡಲಿಕ್ಕೆ ಒಂಚೂರು ಜಾಗ ಬಿಟ್ಕೊಂಡು ಸುತ್ತಲೂ ನೋಡಿ ಹೀಗೆ ಪೆನ್ ಇದರಿಂದ ಚಾಕಿನ ಗುರ್ತು ಹಾಕ್ಕೊಂಡಿದ್ದೀನಲ್ಲ ಅಲ್ಲಿ ಹೊಲಿಗೆ ಹಾಕ್ಕೊ ಬರ್ತೀನಿ. ನೋಡಿ ಹೊಲಿಗೆ ಹಾಕಿದ್ದಾಯಿತು. ಈಗ ಎಲ್ಲ ಕಟ್ ಮಾಡಿ ತೆಕ್ಕೊಂಡೆ ಎಕ್ಸ್ಟ್ರಾ ಇರೋದೆಲ್ಲ, ಪಿನ್ ತೆಕ್ಕೊಂಡೆ ಎಕ್ಸ್ಟ್ರಾ ಇರೋದೆಲ್ಲ. ಹಾಗೆ ಕಾರ್ನರ್ ನೋಡಿ ಸ್ವಲ್ಪ ಟ್ರಿಮ್ ಮಾಡ್ಕೋತೀನಿ ಎಲ್ಲ ಕಡೆಯೂ. ಕಾರ್ನರ್ ಟ್ರಿಮ್ ಮಾಡಿದವಳು ಸುತ್ತಲೂ ಅದು ಉಲ್ಟಾ ಮಾಡಲಿಕ್ಕೆ ಈಸಿ ಆಗಲಿ ಅಂತ ಎಲ್ಲ ಸುತ್ತಲೂ ಕಟ್ಟಾಕೊ ಬರ್ತೀನಿ. ನೋಡಿ ಕಾರ್ನರಲ್ಲೂ ನೀಟಾಗಿ ಕಟ್ಟಾಕೋಬೇಕು, ಹೊಲಿಗೆ ಕಟ್ಟಾಗದೆ ಇದ್ದಂಗೆ ನೋಡ್ಕೋಬೇಕು. ಹೀಗೆ ಪೂರಾ ಬಟ್ಟೆಗೂ ಎಲ್ಲ ಕಡೆ ಹೊಲಿಗೆ ಒಂದಲ್ಲಿ ಹೀಗೆ ನೋಡಿ ಕಟ್ಟಾಕ್ಕೊಬಂದೆ. ಈಗ ಓಪನ್ ಬಿಟ್ಟ ಜಾಗದಲ್ಲಿ ನೋಡಿ ಕೈ ತೋರಿಸಿ ಬಟ್ಟೆನ ಸೀದಾ ಮಾಡ್ಕೊಳ್ತೀನಿ. ಹಾಗೆ ಒಂದು ಕಡ್ಡಿ ತಗೊಂಡು ಮೂಲೆಗಳನ್ನೆಲ್ಲ ನೀಟಾಗಿ ಮಾಡಿಕೊಂಡೆ ನೋಡಿ. ಈಗ ಇಲ್ಲಿ ಓಪನ್ ಬಿಟ್ಟ ಜಾಗದಲ್ಲಿ ಹೊಲಿಗೆ ಹಾಕ್ತೀನಿ. ಹಾಗೆ ಸುತ್ತಲೂ ಒಂದು ಪ್ರೆಸ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ ಪ್ರೆಸ್ ಸ್ಟಿಚ್ ಹಾಕ್ಕೊಂಡು ಬಂದಿದ್ದಾಯಿತು. ಈಗ ಇದು ಹೀಗೆ ನಾನು ಅದು ಕ್ಲೋಸ್ ಮಾಡಲಿಕ್ಕೆ ವೆಲ್ಕ್ರೋ ಟೇಪ್ ಕೂಡಿಸ್ಬೇಕಲ್ಲ, ಅದಕ್ಕೆ ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಗುರ್ತ ಮಾಡಿಕೊಂಡೆ. ಹಾಗೆ ಅದು ಕೆಳಗಡೆ ಹೀಗೆ ಟಪ್ ಮಾಡಿದ್ರೆ ಅಲ್ಲೂ ಗುರ್ತಾಗುತ್ತೆ. ಈಗ ವೆಲ್ಕ್ರೋ ಟೇಪ್ ಎರಡು ಭಾಗವ ಒಂದು ಒಂದು ಕಡೆ ಒಂದು ಒಂದು ಕಡೆ ಜಾಯಿನ್ ಮಾಡ್ಕೊ ಬರ್ತೀನಿ. ಈಗ ನೋಡಿ ದೊಡ್ಡ ಪೀಸ ಮೊದಲು ಹೀಗೆ ಇಡಬೇಕು, ಆಮೇಲೆ ಅದ್ರ ಮೇಲೆ ಎರಡನೇ ಪೀಸು ಹೀಗೆ ಮಡಚಿಡ್ತಿ. ಲಾಸ್ಟು ಕೆಳಗೆ ಏನು ಜಾಯಿನ್ ಮಾಡಿದ್ದೀನಲ್ಲ ಆ ಪೀಸ್ ಇಟ್ಟು ಸೈಡಿಗೆ ಎರಡೂ ಕಡೆ ಒಂದು ಸ್ಟಿಚ್ ಹಾಕೊ ಬರ್ತೀನಿ. ನೋಡಿ ಸ್ಟಿಚ್ ಹಾಕಿದ್ದಾಯಿತು, ಪರ್ಸ್ ರೆಡಿ ಆಗೇ ಹೋಯಿತು. ಎಷ್ಟು ಚೆಂದ ಬಂತು ಮೂರು ಪಾಕೆಟ್ ಪರ್ಸು. ನೋಡಿ ಡೆಮೋಗೋಸ್ಕರ ನಾನು ಒಂದು ಪಾಕೆಟ್ನಲ್ಲಿ ದುಡ್ಡು ಇಡ್ತೀನಿ, ಇನ್ನೊಂದು ಪಾಕೆಟಲ್ಲಿ ಕಾರ್ಡ್ ಇಡ್ತೀನಿ, ಹಾಗೆ ಮತ್ತೊಂದರಲ್ಲಿ ಮೊಬೈಲ್ ಇಡ್ತೀನಿ. ತುಂಬ ಗ್ರ್ಯಾಂಡ್ ಲುಕ್ ಇದೆ, ಆರಾಮಾಗಿ ಪಾರ್ಟಿ ಗೀರ್ಟಿ ಫಂಕ್ಷನ್ನಿಗೆ ತಗೊಂಡು ಹಿಡ್ಕೊ ಹೋಗ್ಬೋದು. ನೋಡಿ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಸಿಗೋಣ, ಅಲ್ಲಿವರೆಗೆ ಬಾಯ್ ಬಾಯ್.